ಕಳೆದ ಕೆಲ ದಿನಗಳಿಂದ ನೆರೆಯ ಬಾಂಗ್ಲಾದೇಶದಲ್ಲಿ ಆಗ್ತಾ ಇರುವ ಹಿಂಸಾಚಾರ ವಿರೋಧಿಸಿ ಕಾಫಿನಾಡು Chikkamagaluru ನಲ್ಲಿ ಹಿಂದೂ ಜನ ಜಾಗೃತಿ ವೇದಿಕೆ ವತಿಯಿಂದ ನಗರದ ಎಂಜಿ ರಸ್ತೆಯಲ್ಲಿ ಹಿಂದೂ ಜನ ಜಾಗೃತಿ ಜಾಥಾ ಮಾಡಿದ್ರು. ಆಜಾದ್ ಪಾರ್ಕ್ನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ಕಾರ್ಯಕ್ರಮದಲ್ಲಿ ವಿವಿಧ ಮಠಾಧೀಶರು ಸೇರಿದಂತೆ ಹಿಂದೂ ಸಮಾಜದ ಸಾವಿರಾರು ಜನ ಹಾಗೂ ವಿಶ್ವ ಹಿಂದೂ ಪರಿಷತ್ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹಿಂದೂ ಸಮಾಜದ ಒಗ್ಗಟ್ಟಿನ ಅನಿವಾರ್ಯತೆಯ ಬಗ್ಗೆ ಅರಿವು ಮೂಡಿಸಿದರು.
ಗುರುಕುಲದ ಧರ್ಮವನ್ನೇ ಮರೆತು ಬದುಕುವವರ ಮುಂದೆ ನಾವು ಹೇಗಿರ್ಬೇಕು ಅನ್ನೋದನ್ನ ಕಲಿದೇ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಹಿಂದೂಗಳು ಉಳ್ಕೊಳ್ಳೋದು ಹೇಗೆ? ಸ್ವಾಮಿ, ವೇದ ಕಿತ್ಕೊಂಡು ಹೋದ್ರು, ನಾದ ಕಿತ್ಕೊಂಡು ಹೋದ್ರು, ವಾದ ಕಿತ್ಕೊಂಡು ಹೋದ್ರು, ಆದ್ರೆ ನಮ್ಮ ಸನಾತನ ಸಂಸ್ಕೃತಿ ಯಾವನ ಕೈಗೂ ಕಿತ್ಕೊಂಡು ಹೋಗಕ್ಕಾಗಿಲ್ಲ ಇನ್ನುವ. ಹೌದು ತಾನೆ? ಯಾರ ಕೈ ಯಾರು ಕಿತ್ಕೊಂಡು ಹೋಗಕ್ಕಾಗಿದೆಯಾ? ಅವರು ಏನೇ ಒದ್ದಾಟ ಮಾಡಿ, ಅವ್ರೇನೇ ಹೊಡೆದಾಟ ಮಾಡಿ, ಅವ್ರೇನೇ ಮಾಡಿದ್ರು ನಮ್ಮ ಧರ್ಮವನ್ನ, ನಮ್ಮ ಸಂಸ್ಕೃತಿಯನ್ನ, ನಮ್ಮ ಪರಂಪರೆಯನ್ನ ಯಾರ ಕೈಯಾಗೂ ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಂತ ಹೇಳಿ ಸ್ವಾಮಿ ವಿವೇಕಾನಂದರು ಹೇಳಿದ್ರು ಏನಂತ, ಎದ್ದೇಳಿ ಭಾರತೀಯರು. ಭಾಷಣದಲ್ಲಿ ಒಂದ್ ದಿವಸ ಹೇಳಿಲ್ಲ ಅವರು, ಮುನ್ನೂರ ಅರವತ್ತೈದು ದಿನ ಎದ್ದೇಳ್ರಿ, ಹೆಚ್ಚಾಗಿರ್ರಿ ಅಂತ ಹೇಳಿದ್ದಾರೆ. ಹಗಲತ್ತೆ ಮಲ್ಕೊಂಡಿದ್ದಾರೆ ನೀವು, ರಾತ್ರಿ ಹೊತ್ತು ಬಿಡ್ತಾರ ನಿಮ್ಮನ್ನ, ಸಿಕ್ ಸಿಕ್ಕಿದ್ನ ಕೊಯ್ಕೊಂಡು ಹೋಗ್ತಾರಲ್ಲ ನಿಮ್ಮನ್ನೆಲ್ಲರನ್ನು. ಆ ದೃಷ್ಟಿಯಿಂದ ಬಂಧುಗಳೇ, ನಾವು ನೀವೆಲ್ಲರೂ ಎಚ್ಚರದಿಂದ ಬದುಕಬೇಕಾಗಿದೆ.
ಸೋಮನಾಥ್ ದೇವಸ್ಥಾನದ ಬಗ್ಗೆ ನಾನು ಉದಾಹರಣೆ ಕೊಟ್ಟಿದ್ದೆ ಮೊನ್ನೆ ಯಾವಾಗ ಮಾತಾಡ್ಬೇಕಾದ್ರೆ. ಮುಸ್ಲಿಂ ದಾಳಿಕೋರರು ದೇವಸ್ಥಾನದ ಮೇಲೆ ಬಹಳಷ್ಟಲ್ಲೇ ದಾಳಿ ಮಾಡಿದ್ರು. ಅವಾಗೆಲ್ಲ ಅರ್ಚಕರು ಪುರೋಹಿತರು ಏನ್ ಮಾಡಿದ್ರು, ಸೋಮನಾಥ ನಮ್ಮ ರಕ್ಷಣೆ ಮಾಡ್ತಾನಂದು ನಮ ಶಿವಾಯ ಓಂ ನಮ ಶಿವ ಓಂ ನಮ ಶಿವ ಮೃತ್ಯುಂಜಯ ಅಂತ ರಾಮ ರಾಮ ಕೃಷ್ಣ ಕೃಷ್ಣ ಅಂತ ಕೂತ್ಕೊಂಡ್ರು. ಯಾವ ಕೃಷ್ಣನ ಬರ್ಲಿಲ್ಲ, ಯಾವ ರಾಮನ ಬರ್ಲಿಲ್ಲ, ಯಾವ ಸೋಮನಾಥನ ಬರ್ಲಿಲ್ಲ. ನೂರಾರು ಸಾವಿರಾರು ಜನ ಪುರೋಹಿತರನ್ನ ಕೊಚ್ಚಿ ಕೊಚ್ಚಿ ಹಾಕಿದ್ರು. ಅಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳನ್ನ ಕೊಚ್ಚಿ ಕೊಚ್ಚಿ ಹಾಕಿದ್ರು. ಅಷ್ಟೇ ಅಲ್ಲ, ಆ ದೇವಸ್ಥಾನ ಇರ್ತಕ್ಕಂಥ ಸಂಪತ್ತನ್ನ ದೋಚಿಕೊಂಡು ಹೋದ್ರು ಅಲ್ವಾ. ಇನ್ನೂ ನಾವು ಜಾಗೃತ ಆಗ್ಲಿಲ್ಲ ಅಂದ್ರೇನು, ಸ್ವಯಂ ರಾಮ ದೇವರು ನಾವು ಪೂಜೆ ಮಾಡ್ತೀವಿ, ಅವನಿಗೆ ಯಾಕೆ ಬೇಕು ಶಸ್ತ್ರ, ಬಿಲ್ಲು ಬಾಣ? ಬಿಲ್ಲು ಬಾಣ ಯಾಕೆ ಬೇಕು? ದೇವರಲ್ವಾ, ಸಾಕ್ಷಾತ್ ದೇವರು. ರಾವಣನ್ಗೆ ಹೋಗಿ ಹೇಳ್ಬಿಟ್ಟು, ರಾವಣ ನೀ ಮಾಡ್ತಾ ಇರೋ ತಪ್ಪು ಕಣ, ಹೀಗೆಲ್ಲ ಮಾಡ್ಬಾರ್ದು, ಮನುಷ್ಯತ್ವ ಅನ್ನೋದು, ಧರ್ಮ ಅನ್ನೋದು ಅಹಿಂಸಾ ಮಾರ್ಗದಲ್ಲಿರ್ತಕ್ಕಂಥದ್ದು, ಈ ಜಗತ್ತಿನಲ್ಲಿ ಎಲ್ಲರೂ ಬದುಕಬೇಕು, ನೀನು ಸುಖವಾಗಿ ಬದುಕು, ನಾವು ಸುಖವಾಗಿರೋಣ ಅಂತ ಹೇಳಿದ್ರೆ ಅವನು ರಾವಣ ಸುಮ್ಮನೆ ಆಗ್ತದ್ನಾ? ರಾಮನ್ ಏನ್ ಮಾಡ್ತದ
ಬಿ ಬಿ
ಅಲ್ವಾ? ಹಾಗಾಗಿ ದುಷ್ಟರನ್ನು ಶಿಕ್ಷೆ ಮಾಡ ಶಿಕ್ಷೆ ಶಿಕ್ಷೆ ಕೊಡ್ಬೇಕಾದ್ರೆ ದೇವರು ಸಹ ಶಸ್ತ್ರವನ್ನು ಹಿಡ್ದಾನೆ. ಉದಾಹರಣೆ ನಮ್ಮ ಧರ್ಮದಲ್ಲಿದೆ, ನಾವು ಉದಾಹರಣೆ ಇತಿಹಾಸದಲ್ಲಿ ಕಾಣ್ತೀವಿ. ಹಾಗಾಗಿ ಧರ್ಮ, ಹಿಂದೂ ಸನಾತನ ಧರ್ಮದಲ್ಲಿ ಶಾಸ್ತ್ರಗಳಿಗೆ ಅತ್ಯಂತ ಪ್ರಾಮುಖ್ಯ ಸ್ಥಾನವನ್ನು ಕೊಟ್ಟಿದ್ದೀವಿ. ಹೃದಯ ಹೃದ್ಗತವಾಗಿದೆ, ಶಾಸ್ತ್ರ ಹೃದ್ಗತವಾಗಿದೆ. ಆ ಶಾಸ್ತ್ರವನ್ನು ರಕ್ಷಣೆ ಮಾಡಬೇಕಾದ್ರೆ ಶಸ್ತ್ರಗಳು ಬೇಕಾಗತ್ತೆ.
ನಾವು ಬಾಂಗ್ಲಾದೇಶದಲ್ಲಿ ನಿಮ್ಗೆಲ್ಲರಿಗೂ ಅದರ ಬಗ್ಗೆ ಮಾಹಿತಿ ಇದೆ.
ಸೊ ಇದು ಇದು ಹೊಸ ವಿಚ ಹೊಸ ವಿಚಾರ ಅಲ್ಲ. ಇತಿಹಾಸದಲ್ಲಿ ನಾವು ನೋಡಿದೀವಿ ಎಷ್ಟೋ ಈ ಕ್ರೈಸ್ತ ಮತ್ತು ಇಸ್ಲಾಂ ಮತಗಳಿಂದ ಎಷ್ಟೋ ಸಂಸ್ಕೃತಿಗಳು, ನಾಗರಿಕತೆಗಳು ಎಲ್ಲ ನಾಶವಾಗಿ ಹೋಗ್ಬಿಟ್ಟಿದೆ. ಹ್ಮ್ ಸೊ ಬೇರೆ ನಾಗರಿಕತೆಗಳು, ಸಂಸ್ಕೃತಿಗಳು ಅಷ್ಟೇ ಅಲ್ಲ, ನಮ್ಮ ಹಿಂದೂ ಧರ್ಮ ಎಷ್ಟೋ ದೇಶಗಳಲ್ಲಿ ಅದು ಪ್ರಸಾರಿತವಾಗಿತ್ತು. ಆದರೆ ಕ್ರಮೇಣ ಎಲ್ಲ ದೇಶಗಳಲ್ಲಿ ಅದು ನಾಶವಾಗಿ ಹೋಗ್ತಾ ಇದೆ.
ಯಾವಾಗ ಆಗಸ್ಟ್ ಹತ್ತನೇ ತಾರೀಕು ಒಂದು ಕೋಪ್ ಆಪರೇಷನ್ ಮುಖಾಂತರ ಬಾಂಗ್ಲಾದಲ್ಲಿದ್ದಂತಹ ಚುನಾಯಿತ ಸರ್ಕಾರವನ್ನ ಬೀಳಿಸಿ ಅಲ್ಲೊಬ್ಬ ಚೀಫ್ ಅಡ್ವೈಸರ್ ಆಗಿದ್ದಂತಹ ಒಬ್ಬ ವ್ಯಕ್ತಿಯನ್ನ ಆ ದೇಶದ ಇಂಟ್ರಿಮ್ ಪ್ರೈಮ್ ಮಿನಿಸ್ಟರ್ ಅಂತ ಘೋಷಣೆ ಮಾಡ್ತೋ ಅವಾಗ್ಲೇ ಪ್ರಪಂಚಕ್ಕೆ ಗೊತ್ತಾಯಿತು ಇದ್ರ ಹಿಂದ್ಗಡೆ ಡೀಪ್ ಸ್ಟೇಟ್ ಅನ್ನುವಂಥ ಒಂದು ದೊಡ್ಡ ಷಡ್ಯಂತ್ರದ ಭಾಗ ನಡೀತಾ ಇದೆ ಅಂತ. ಇದು ಎಲ್ಲಾ ದೇಶಕ್ಕೂ ಅಪ್ಲೈ ಆಗತ್ತೆ, ಬರೀ ಬಾಂಗ್ಲಾದೇಶದಲ್ಲಿ ಮಾತ್ರ ಇವಾಗ ಮಾಡಿರೋದಲ್ಲ. ಒಂದೂವರೆ ವರ್ಷದಿಂದ ಶ್ರೀಲಂಕಾದಲ್ಲಿ ಒಂದು, ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೀವಿ, ರಾಜರ ಪ್ರೈಮ್ ಮಿನಿಸ್ಟರ್ ಬೆಡ್ರೂಮ್ಗೆ ಹೋಗಿ ಅಲ್ಲಿ ಮಲಗಿ ಫೋಟೋ ತೆಗೆದು ಎಲ್ಲ ಮಾಡಿದಂತಹ ಕೃತ್ಯಗಳು ಅದನ್ನು ನಮ್ಮ ಕಣ್ಮುಂದೆ ಇದೆ. ಈ ತರ ನಮ್ಮ ನೆರೆಹೊರೆಯ ಅಕ್ಕಪಕ್ಕದ ದೇಶಗಳಲ್ಲೇ ಈ ರೀತಿಯ ಸಂಗತಿಗಳು ಯಾಕೆ ಆಗ್ತಾ ಇದೆ ಅಂತ ಯೋಚನೆ ಮಾಡಿದ್ರೆ ಅವಾಗ ಭಾರತ ಇಡೀ ಪ್ರಪಂಚದಲ್ಲಿ ಪ್ರಭಾವಿತವಾಗಿ ಆಗ್ತಾ ಇದೆ ಅನ್ನುವಂಥ ಒಂದನ್ನಿಟ್ಕೊಂಡು ಅದರ ಸುತ್ತಮುತ್ತ ಇರುವಂತಹ ದೇಶಗಳನ್ನ ಅದನ್ನ ದುರ್ಬಲ ಮಾಡಬೇಕು ಅನ್ನುವಂಥ ದೊಡ್ಡ ಷಡ್ಯಂತ್ರ ನಡೀತಾ ಇದೆ.